ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಬೋರ್ಡೆ ಬೋಳ್ಸಿದ್ದಾಯಿತು. ಈ ಕಡೆ ಕೇಶು ಮುಂಡನ ಆಗಿರೋ ಚಾರುನ ನೋಡಿ ರಾಮಾಚಾರಿ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಅಂದ್ಕೊಂಡಾಗೆ ಆಯಿತಾ? ಖಂಡಿತ ವೈಶಾಖ ಅಂದ್ಕೊಂಡಾಗೆ ಆಗಿದೆ. ವೈಶಾಖ ಏನು ಅಂದ್ಕೊಂಡ್ಲು ಅದೇ ರೀತಿ ಇಲ್ಲಿ ಚಾರು ಬುರುಡೆ ಬೋಳ್ಸೋಕೆ ಮುಂದಾದ್ಲು. ಆ ಜಾನಕಿ ಅಮ್ಮ ಎಂಟ್ರಿ ಕೊಟ್ಟರು ಕೂಡ ಜಾನಕಿ ಅಮ್ಮನೂ ಕೂಡ ತಡೆದು ಆಣೆ ಮಾಡಿಸಿ ಯಾವುದೇ ಕಾರಣಕ್ಕೂ ಈ ವಿಶ್ವನ ಚಾರಿಗೆ ಈಗಲೇ ಹೇಳಬಾರ್ದು ಅಂತ ಕೂಡ ಪ್ರಮಾಣ ಮಾಡಿಸ್ಕೊಂಡಿದ್ದೆ. ಮುಡಿ ಕೊಡೋದಕ್ಕೆ ಮುಂದಾಗೆ ಬಿಟ್ಟು ಈ ಕಡೆ ಅತ್ತೆ ಬಂದರು ಮುಗೀತು ನಮ್ಮ ಕತೆ ಅಂತ ರುಕ್ಕು ಮತ್ತು ವೈಶಾಖ ಹೆದರ್ಕೊಂಡ್ರೆ ಚಾರುನೇ ಎಲ್ವನ ಕೂಡ ಸರಿ ಮಾಡಿಬಿಟ್ರು. ಒಂದು ರೀತಿ ವೈಶಾಖ ಮತ್ತು ರುಕ್ಕುಗೆ ಸಹಾಯ ಮಾಡೋದಕ್ಕೆ ಆಪದ್ ಬಾಂಧವಳಾಗಿ ಬಂದಿದ್ದು ನಿಜ ಹೇಳಬೇಕು ಅಂದರೆ ಚಾರು ಅಂತಲೇ ಹೇಳ್ಬಹುದು. ಇಲ್ಲಾಂದರೆ ಖಂಡಿತವಾಗ್ಲೂ ಜಾನಕಿ ಅಮ್ಮ ಚಾರು ಮನಸ್ಸನ್ನು ಬದಲಾಯಿಸದಿದ್ರೆ ಖಂಡಿತ ವೈಶಾಖ ಮತ್ತು ರುಕ್ಕು ಅಂದ್ಕೊಂಡಾಗೆ ಯಾವುದು ಕೂಡ ಆಗ್ತಾನೆ ಇರಲಿಲ್ಲ. ಆ ಕಡೆ ರಾಮಾಚಾರಿ ಕೂಡ ಅಮ್ಮಂಗೆ ಕಾಲ್ ಮಾಡಿ ಶಾಂಪೂ ಅಡ್ವರ್ಟೈಸ್ಗೆ ಮಾಡೆಲ್ ಆಗಿ ಚಾರು ಮೇಡಮ್ ಸೆಲೆಕ್ಟ್ ಆಗಿದ್ದಾರೆ, ಆ ವಿಷಯನ ಅವ್ರಿಗೆ ಸರ್ಪ್ರೈಸ್ ಆಗಿ ಹೇಳ್ತೀನಿ ಅಂತ ಹೇಳಿ ಕೂಡ ಹೇಳ್ತಾರೆ. ಈ ಕಡೆ ಚಾರು ಮಾತ್ರ ಕಾಲ್ ಮಾಡಿದಾಗಲೂ ಕೂಡ ನನ್ನ ವಿಶ್ವನ ಹೇಳ್ಕೂಡ್ದು ಅಂತ ಹೇಳಿ ಅತ್ತೆ ಹತ್ರ ಮಾತು ತಗೋತಾರೆ. ತದನಂತರ ಈ ಕಡೆ ಮುಡಿ ಕೊಡೋ ಶಾಸ್ತ್ರ ಇದೆ, ಹಾಗಾಗಿ ಮುಡಿ ಕೊಡೋದಕ್ಕೆ ಕುತ್ಕೊಂಡಿದ್ರೆ ಈ ಕಡೆ ಅಲ್ಲಿಯೂ ಕೂಡ ಗುರುಗಳು ಹೇಳ್ತಿದ್ರು ಕೂಡ ಯಾವುದಕ್ಕೂ ಕೂಡ ಚಾರು ಕಿವಿ ಕೊಡ್ತಿಲ್ಲ. ತನ್ನ ಸಂಕಲ್ಪ ಮಾಡೇ ತೀರ್ತೀನಿ ಅಕ್ಕ, ಹುಷಾರಾಗಬೇಕು, ಅದ್ರ ಮುಂದೆ ಮತ್ತೆ ನೀನು ಕೂಡ ಇಲ್ಲ ಅಂತ ಹೇಳಿ ತಲೆ ಕೂದಲೂ ಕೂಡ ಬರುತ್ತೆ, ಅದೇನು ಬರದೇ ಇರೋದಿಲ್ವಲ್ಲ ಅಂತ ಹೇಳಿ ಮಾತನಾಡ್ತಾಳೆ. ಈ ಕಡೆ ಅತ್ತೆ ಕೂಡ ಏನು ಮಾತನಾಡೋಕ್ಕಾಗ್ದಿರೋ ಪರಿಸ್ಥಿತಿಗೆ ಸಿಕ್ಕಿ ಬೀಳಬೇಕಾಗಿದೆ. ತದನಂತರ ಇದೆಲ್ಲವೂ ಇತ್ತ ಕಡೆ ಆಗ್ತಾ ಇದ್ದರೆ ಫೈನಲಿ ಕೇಶಿ ಮುಂಡನ ಮಾಡಿಸ್ಕೊಳ್ಳೋಕೆ ಕೂತಿರ್ತಕ್ಕಂತಹ ಚಾರು ಏನ ತಲೆಗೆ ಆ ಒಂದು ಶೇವನ್ನ ಇಟ್ಟಿದ್ದೆ. ಫೈನಲಿ ಚಾರು ಮುಡಿ ಕೊಟ್ಟೇ ಬಿಟ್ಲು. ಚಾರು ಕೂದಲು ನಿಜವಾಗ್ಲೂ ಮತ್ತೊಬ್ಬರ ಕುತಂತ್ರಕ್ಕೆ ಬಲಿಯಾಯಿತು ಅಂತಲೇ ಹೇಳ್ಬೋದು. ಆ ಕಡೆ ರಾಮಾಚಾರಿ ಮನೆಗೆ ಬರ್ತಿದ್ದಾಗೆ ಹೂವು ತೊಗೊಂಡು ಹೋಗೋಣ, ಅವ್ರಿಗೆ ತುಂಬ ಖುಷಿಯಾಗುತ್ತೆ ಹೂವು ತೊಗೊಂಡು ಹೋದರೆ ಅಂತ ಹೇಳಿ ನನ್ನ ಹೆಂಡ್ತಿನ ಹೇಗೆ ಪರಿವರ್ಣಿಸಲಿ ಅಂತ ಹೇಳ್ತಿದ್ದಾರೆ. Because Keshava ಹೇಗಿದೆ ಅಂತ ಹೇಳಿ ಹೂ ಮಾರೋರು ಕೇಳಿದಾಗ ಯಾವ ಪರಿಯಾಗಿ ವರ್ಣಿಸಲಿ, ಅವರದ್ದು ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿದ್ದಾರೆ, ಅವರ ಕೇಶ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲದಕ್ಕೂ ತುಂಬ ಸುಪೀರಿಯರ್ ಆಗಿರ್ತಕ್ಕಂಥ ಮಲ್ಲಿಗೆ ಹೂ ಕೊಟ್ಬಿಡಿ ಒಂದು 3 ಮೊಳನ ಅಂತ ಹೇಳಿ ರಾಮಾಚಾರಿ ಅದನ್ನು ತೊಗೊಂಡಿದ್ದೆ. ಇವತ್ತು ನಿಮಗೆ ಮೇಡಮ್ ಎರಡು ಸರ್ಪ್ರೈಸ್, ಒಂದು ಆ್ಯಡ್ ಶೂಟ್ಗೆ ಸೆಲೆಕ್ಟ್ ಆಗಿದ್ರೆ ಮಾಡೆಲ್ ಆಗಿ, ಜೊತೆಗೆ ಹೂವನ್ನ ನಾನೇ ನಿಮಗೆ ಪ್ರೀತಿಯಿಂದ ಮುಡಿಸ್ತೀನಿ ಮಲ್ಲಿಗೆ ಹೂವನ್ನು ತೊಗೊಂಡು ಬಂದು ಅಂತ ರಾಮಾಚಾರಿ ಹೇಳ್ತಾನೆ. ಫೈನಲಿ ಆ ಕಡೆ ಮುಡಿ ಕೊಟ್ಟೇ ಬಿಟ್ಲು ಚಾರು. ಈ ಕಡೆ ಜಾನಕಿ ಅಮ್ಮ ಕಣ್ಣೀರು ಹಾಕ್ತಿದ್ರೆ ರುಕು ಮತ್ತು ವೈಶುಕ ಇಬ್ಬರು ಕೂಡ ಕೇಕೆ ಹಾಕಿ ನಗ್ತಿದ್ದಾರೆ. ನಾವು ಯಶಸ್ವಿ ಆಗಿಬಿಟ್ವಿ, ಗೆದ್ದು ಬಿಟ್ವಿ, ನೋಡು ಹೇಗೆ ಕಾಣಿಸ್ತಿದ್ದಾಳೆ ಅಂತ, ಅವಳ ಅಂದ ಎಲ್ಲ ಹಾಳಾಗೋಯ್ತು, ಹೇಗೆ ಅವಳ ಅಂದನ ಕಿತ್ಕೊಂಡೆ ನಾನು ಅಂತ ಹೇಳಿ ಇಲ್ಲಿ ವೈಶಾಖ ಖುಷಿ ಪಡ್ತಿದ್ರೆ ಈ ಕಡೆ ರುಕ್ಕು ಕೂಡ ಹೌದು ಅಕ್ಕ ಹೇಗೆ ಕಾಣಿಸ್ತಿದ್ದಾಳೆ ನೋಡು ಅಂತ ರೇಗಿಸ್ತಿದ್ದಾರೆ. ನಂತರ ನೋಡಮ್ಮ ಭಿಕ್ಷುಕರಿಗೆ ಬಂದಷ್ಟು ಧನ ಸಹಾಯ ಮಾಡಬೇಕಾಗತ್ತೆ ಅಂದಾಗ ಸರಿ ಆಯಿತು ಅಂತ ಹೇಳಿ ಅವರು ಜಾನಕಿ ಅಮ್ಮ ಮತ್ತು ಚಾರು ಇದೇ ಕಡೆ ರುಕ್ಕು ಕಡೆನೇ ಬರ್ತಿದ್ದಾರೆ. Because ಅವರಿಬ್ಬರು ಬೆಡ್ಶೀಟ್ ಹಾಕೊಂಡಿದ್ದಾರೆ ಕಂಬಳಿನ, ಹಾಗಾಗಿ ಅವ್ರನ್ನೂ ಕೂಡ ಭಿಕ್ಷುಕರು ಅಂದ್ಕೊಂಡಿದ್ದೆ ಬರ್ತಿದ್ರೆ. ಅಕ್ಕ ಏನಕ್ಕ ಇದು ಸಿಕ್ಕಾಕೋತೀವಿ ಈಗ, ಈ ಕಡೆನೇ ಬರ್ತಿದ್ದಾರಲ್ಲ ಅಂದಾಗ ಮುಖ ತುಂಬ ಮುಚ್ಕೊಂಡ್ಬಿಡು, ಭಿಕ್ಷೆನೇ ಬೇಡ್ಬಿಡೋಣ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಅವ್ರು ಬರ್ತಿದ್ದಾಗೆ ಭವತಿ ಭಿಕ್ಷಾಂದೇಹಿ ಅಂತ ಹೇಳಿ ಇಬ್ಬರು ಕೇಳ್ಕೊತಾ ಇದ್ರೆ, ಈ ಕಡೆ ಪುರೋಹಿತರು ಏನಿದು ಮುಖ ಮುಚ್ಕೊಂಡಿದ್ರ ಅಂತ ಕೇಳಿದಾಗ ಅದು ಜೇನು ಹುಳುಗಳಿತ್ತಲ್ವ, ಅದು ಕಚ್ಚೋಕೆ ಬಂದುಬಿಟ್ಟು ಮುಖ ಎಲ್ಲ ಹಾಳಾಗಿದೆ ಅದಕ್ಕೋಸ್ಕರನೇ ಅಂದಾಗ ಸರಿ ಆಯಿತು ಅಂತ ಹೇಳಿ ಚಾರು ಭಿಕ್ಷೆ ಕೊಟ್ಟು ಹೋಗ್ತಾಳೆ. ಅವಳು ಗೊತ್ತಾಗೋದೇ ಇಲ್ಲ ಜಾನಕಿ ಅಮ್ಮಂಗೆ ಚಾರುಗೆ ಇದು ನಮ್ಮ ಮನೆ ಸೊಸೆ ಅಂತ. ತದನಂತರ ಏನಕ್ಕ ಇದು ಅವಳು ಕಾಟ ಕೊಡೋಕೆ ಬಂದು ನಾವೇ ಭಿಕ್ಷುಕರು ಆಗ್ಬಿಟ್ವಲ್ಯ ಅಂತ ರುಕ್ಕು ಹೇಳ್ತಿದ್ರೆ, ಭಿಕ್ಷುಕರು ಅಂತ ಯಾಕೆ ಅನ್ಕೋತೀಯ, ನಾವು ಅಂದ್ಕೊಂಡಿರೋದು ಸಾಧಿಸಿರೋದಕ್ಕೆ, ಸೆಲೆಬ್ರೇಟ್ ಮಾಡೋದಕ್ಕೆ, ಅವಳು ಕೊಟ್ಟಿರೋ ಸ್ವೀಟ್ ತೊಗೊಂಡು ತಿನ್ನೋದಕ್ಕೆ ಕೊಟ್ಟಿರೋ ದುಡ್ಡು ಅಂತ ಅನ್ಕೋ ಅಂತ ವೈಶಾಖ ಹೇಳ್ತಾರೆ. ಜೊತೆಗೆ ಅತ್ತೆ ಮತ್ತು ಚಾರು ಮನೆಗೆ ಹೋಗೋಕ್ಕೂ ಮುನ್ನ ಅದಕ್ಕೂ ಮುನ್ನ ನಾವು ಮೊದಲು ಮನೆಗೆ ಹೋಗಬೇಕು ಅಂತ ಹೇಳಿ ಎದ್ದೋ ಬಿದ್ನೋ ಅಂತ ಓಡ್ತಾ ಇದ್ದಾರೆ ವೈಶಾಖ ಮತ್ತು ರುಕ್ಕು. ಅದರ ನಡುವೆ ಈ ಕಡೆ ರಾಮಾಚಾರಿ ಮನೆಗೆ ಬಂದಿದ್ದಾನೆ. ಇದೇನಿದು ಚಾರು ಮೇಡಮ್ ಬರ್ತಿದ್ದಾಗೆ ನನ್ನನ್ನು welcome ಮಾಡ್ತಿದ್ರು, ಆದರೆ ಇವತ್ತೇನು ಬರಲೇ ಇಲ್ವಲ್ಲ, ಇದು ಏನಿರ್ಬೋದು ಅಂತ ಒಳಗಡೆ ಎಲ್ಲ ಹುಡುಕ್ತಿದ್ದಾನೆ. ಚಾರು ಮೇಡಮ್ ಚಾರು ಮೇಡಮ್ ಅಂತ ಕಾಲ್ ಮಾಡ್ತಿದ್ದಾನೆ, ಪಿಕ್ ಮಾಡ್ತಿಲ್ಲ. ಆ ಕಡೆ ಚಾರುನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಮನೇಲಿ ನೋಡಿದ್ರೆ ನಿನ್ನ ಗಂಡ ಮಾವ ಏನು ಅನ್ಕೋಬೋದು, ಇದೆಲ್ಲ ಬೇಕಿತ್ತ ಮಗಳೇ, ಎಲ್ಲ ಕೂಡ ಸರಿ ಹೋಗಬೇಕಿತ್ತಲ್ವಮ್ಮ, ಸರಿ ಹೋಗ್ತಿತ್ತು, ನೀನು ಯಾಕೆ ಇದನ್ನೆಲ್ಲ ಮಾಡೋಕ್ಕೋದೆ ಅಂದಾಗ ಏನಮ್ಮ ಮಾತಾಡ್ತಿದ್ರ, ಮನೇಲಿ ಒಳ್ಳೇದಾಗಬೇಕು ಅಲ್ವಾ, ಜೊತೆಗೆ ಈ ಕೂದಲು ಏನು ಬರೋದಿಲ್ಲ ಅಂತ ಏನಿಲ್ವಲ್ಲ, ಕೂದಲು ಕೂಡ ಬರುತ್ತಲ್ವ, ಎಲ್ಲ ಕೂಡ ಸರಿ ಹೋಗುತ್ತೆ, ಅಕ್ಕ ಎದ್ದು ಓಡಾಡಿದ್ರೆ ಅಷ್ಟೇ ಸಾಕಮ್ಮ ಅಂತ ಹೇಳಿ ಚಾರು ಹೇಳ್ತಾಳೆ. ಜೊತೆಗೆ ತಲೆ ತುಂಬ ಬಟ್ಟೆನ ಸೀರೆನ ಹೊದ್ಕೊಂಡು ಬರ್ತಿದ್ದಾಳೆ. ಈ ಕಡೆ ರಾಮಾಚಾರಿ ಹೊರಗಡೆ ಚಾರುಗೋಸ್ಕರ ವೆಯ್ಟ್ ಮಾಡ್ತಿದ್ರೆ, ಆ ಕಡೆ ಎದ್ನೋ ಬಿದ್ದೋ ಅಂತ ಬಂದಂತಹ ವೈಶಾಖ ಓಡ್ಕೊಂಡು ಮನೆ ಒಳಗಡೆ ಬರಬೇಕು. ಅಷ್ಟರಲ್ಲಿ ರಾಮಾಚಾರಿ ನೋಡ್ತಾನೆ, ಏನಿದು ಅದಕ್ಕೆ ನಡ್ಕೊಂಡು ಬಂದ್ರಲ್ವಾ ಅಂತ ಅಂದ್ಕೊಂಡು ತಿರುಗಿ ನೋಡಿದ್ರೆ ರುಕ್ಕು ಬರ್ತಿದ್ದಾಗೆ ಅದಕ್ಕೆ ನಾನು ನಡ್ಕೊಂಡು ಬಂದಿದ್ದು ನೋಡಿದೆ ಅಂದಾಗ ಏನು ಹೇಳ್ತಿದ್ರ ಮಾವ, ಅಕ್ಕನ ಕಾಲೇ ಬರ್ತಿಲ್ಲ ನಡ್ಕೊಂಡು ಬರೋದಂತೆ, ಅಲ್ಲಿ ನೋಡಿ ಕೆಳಗಡೆ ಬಿದ್ದು ಹೆಂಗೆ ಒದ್ದಾಡ್ತಿದ್ದಾಳೆ ಅವಳು ಅಂತ ಹೇಳ್ತಿದ್ದಾಗೆ ವೈಶಾಖ ಒದ್ದಾಡ್ತಿರ್ತಾರೆ. ಅದು ನೋಡಿ ರಾಮಾಚಾರಿಗೆ ಶಾಕ್ ಆಗುತ್ತೆ. Because ಇಲ್ಲಿ ವೈಶಾಖ ರಾಮಾಚಾರಿ ನೋಡಿರೋದನ್ನು ನೋಡಿದ್ರು, ಅದೇ ಕಾರಣಕ್ಕೆ ಇಲ್ಲಿ ಹೋಗ್ಬಿಟ್ಟು ಅದೇ ಕಾರಣಕ್ಕೆ ರುಕ್ಕು ಹತ್ರ ಹೋಗಿ ಸಹಾಯ ಕೇಳಿದರು. ರಾಮಾಚಾರಿ ನಾನು ನೋಡಿಬಿಟ್ಟ ಸಿಕ್ಬಿದ್ದೆ ಎಲ್ಲ ಕೂಡ ಉಲ್ಟಾ ಆಗುತ್ತೆ, ಏನು ಮಾಡಲಿ ಅಂದಾಗ ನೀನು ಹೋಗಿ ಅಲ್ಲಿ ಕೆಳಗಡೆ ಬಿದ್ದಾಗೆ ನಟಿಸು, ನಾನು ಅವರನ್ನು ಹೇಗೋ ಡೈವರ್ಟ್ ಮಾಡ್ತೀನಿ ಅಂತ ಹೇಳಿ ರುಕ್ಕು ಕೂಡ ಹೇಳಿರ್ತಾಳೆ. ಅದೇ ಕಾರಣಕ್ಕೆ ಇಲ್ಲಿ ಆಲ್ರೆಡಿ ವೈಶಾಖ ಕೆಳಗೆ ಬಿದ್ದು ನೋವು ನೋವು ಅಂತಿದ್ರೆ ಇಲ್ಲಿ ರಾಮಾಚಾರಿ ನೋವನ್ನು ಹೋಗಲಾಡ್ಸೋಕೆ ಏನು ಮಾಡ್ಬೋದು ಅದನ್ನೆಲ್ಲ ಮಾಡಿ ಹುಷಾರಲ್ವ, ಯಾಕೆ ಬೀಳೋಕ್ಕೋದ್ರಿ, ಯಾಕೆ ನಡೆಯೋಕ್ಕೋದ್ರಿ ಅಂತ ಕೇಳ್ತಿದ್ರೆ, ಚಾರು ನನಗೋಸ್ಕರ ಪೂಜೆ ಮಾಡೋಕೆ ಹೋಗಿದ್ದಾಳಲ್ವ, ಅದು ಪ್ರತಿಫಲಿಸ್ತಾ ಅನ್ನೋದನ್ನು ಚೆಕ್ ಮಾಡೋಕ್ಕೋಸ್ಕರ ಅಂದಾಗ ಫಲ ಈಗಲೇ ಕೊಟ್ಬಿಡತ್ತಾ, ನೀವು ವೆಯ್ಟ್ ಮಾಡಬೇಕಲ್ವ, ಇದೇನಿದು ಅದಕ್ಕೆ ಹೋಗಿ ರೆಸ್ಟ್ ಮಾಡಿ ಅಂತ ಹೇಳಿ ರಾಮಾಚಾರಿ ಕೂಡ ಹೇಳಿ ಅವ್ರನ್ನ ಒಳಗಡೆ ಕಳಿಸಿದ್ರೆ ಆ ಚಾರು ಮತ್ತು ಜಾನಕಿ ಅಮ್ಮ ಬರ್ತಿರೋದನ್ನು ರಾಮಾಚಾರಿ ನೋಡುತ್ತೆ ತಾನು ಕೂಡ ರೂಮ್ ಒಳಗಡೆ ಹೋಗ್ತಾರೆ. ಜಾನಕಿ ಅಮ್ಮ ಮತ್ತು ಚಾರು ಇಬ್ಬರು ಕೂಡ ವೈಶಾಖ ಮತ್ತು ರುಕ್ಕು ಹತ್ರ ಬಂದಿದ್ದೆ. ಈ ಕಡೆ ಸೀರೆ ತೆಗಿತಿದ್ದಾಗ ವೈಶಾಖ ಮತ್ತು ರುಕ್ಕುಗೆ ಒಳಗಡೆ ಖುಷಿ ಆಗ್ತದೆ. ಮೇಲ್ಗಡೆ ಇದೇನಿದು ಚಾರು ಈ ರೀತಿ ಮಾಡ್ಕೊಂಡಿದ್ಯಾ, ನಿಜವಾಗ್ಲೂ ನನಗೋಸ್ಕರ ನಿನ್ನ ಸೌಂದರ್ಯಕ್ಕೆ ಇಂಥ ಕೆಲಸ ಮಾಡಿಬಿಟ್ಟಿಯ, ಏನು ಹೇಳಬೇಕು ನಿನಗೆ, ನಿಜವಾಗ್ಲೂ ಕೂಡ ನನಗೆ ಅರ್ಥನೇ ಆಗ್ತಿಲ್ಲ, ನಿನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಕು ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ ವೈಶಾಖ. ಆ ಕಡೆ ರುಕ್ಕು ಕೂಡ ಹೌದು ಅಕ್ಕ, ನೀನು ನಿಜವಾಗ್ಲೂ ಗ್ರೇಟ್ ಚಾರು, ನಿನ್ನ ಮುಖದ ಸೌಂದರ್ಯ ಹಾಳಾಗುತ್ತೆ ಅಂತ ಗೊತ್ತಿದ್ರು ಕೂಡ ಎಂಥ ಕಠಿಣ ವ್ರತವನ್ನು ಮಾಡಿದ್ಯಾ ನೀನು, ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಇವ್ರು ರಿಯಲಿ ಗ್ರೇಟ್ ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ಅಂತ ಹೇಳಿ ಚಾರು ತನ್ನ ರೂಮಿಗೆ ಬಂದರೆ ಜಾನಕಿ ಅಮ್ಮ ಅಡುಗೆ ಮನೆಗೆ ಹೋಗ್ತಾರೆ. ಈ ಕಡೆ ನೋಡ್ತಾ ಇರು ಹೇಗೆ ಗಲಾಟೆ ಹತ್ಕೊಳ್ಳೋದಕ್ಕೆ ಅಂತ 1 2 3 ಬೂಮ್ ಅಂತ ಹೇಳಿ ವೈಶಾಖ ರುಕ್ಕುಗೆ ಹೇಳ್ತಿದ್ರೆ ಆ ಕಡೆ ರಾಮಾಚಾರಿ ಹತ್ರಕ್ಕೆ ಚಾರು ಬರ್ತಾಳೆ. ಚಾರು ಬರ್ತಿದ್ದಾಗ ಏನು ಮೇಡಮ್ ಇವತ್ತು ಇಷ್ಟೊಂದು ಸೈಲೆಂಟ್ ಆಗಿದ್ರೆ, ನಿಮಗೋಸ್ಕರ 2 ಸರ್ಪ್ರೈಸ್ ಇತ್ತು, ಒಂದು ಸರ್ಪ್ರೈಸ್ ಇದೆ ಮಲ್ಲಿಗೆ ಹೂವು, ನಾನು ಯಾವಾಗಲೂ ಕೂಡ ನಿಮ್ಮ ಹುಡುಗಿ ಮಾಡಿಸ್ಬೇಕು ಅಂತ ಆಸೆ ಪಡ್ತಿದ್ರಲ್ವ ಅದೇ ಕಾರಣಕ್ಕೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ನಮ್ಮ ಕಂಪ್ನಿ ಮಾಡೆಲ್ ಆಗಿ ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳ್ತಿದ್ದಾಗ ಈ ಕಡೆ ಚಾರುಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ತದನಂತರ ನಿಮ್ಮ ತಲೆಗೆ ನಾನೇ ಹೂವು ಮುಡಿಸ್ತೀನಿ ಅಂತ ಹೇಳಿ ತಲೆಗೆ ಹಾಕಿರ್ತಕ್ಕಂಥ ಸೆರಗನ್ನು ತೆಗಿತಿದ್ದಾಗೆ ಬುರುಡೆ ಆಗಿರೋ ಚಾರುನ ನೋಡಿ ಫುಲ್ ಶಾಕ್ ಆಗಿ ದಿಕ್ಕಾಪಾಲಾಗ್ಬಿಡ್ತಿದ್ದಾನೆ ಈ ಕಡೆ ರಾಮಾಚಾರಿ ಅಂತ ಹೇಳ್ಬೋದು. ಎಷ್ಟು ಮಟ್ಟಿಗೆ ದಿಗ್ಭ್ರಾಂತಕ್ಕೆ ಒಳಗಾದ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಒಂದು ಕ್ಷಣ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಸ್ಟನ್ ಆಗಿಬಿಟ್ಟ ಅಂತಲೇ ಹೇಳ್ಬೋದು ರಾಮಾಚಾರಿ. ಈ ಕಡೆ ಚಾರುಗೆ ಇದು ಏನಿದೆಲ್ಲ ಅಂತ ಹೇಳ್ತಿದ್ರೆ ಚಾರು ಅಕ್ಕನಿಗೋಸ್ಕರ ಅಂದಾಗ ಇದೇನು ರೀ ಮೂಡ್ತನ ಇದು, ಯಾರೇ ಹೇಳಿದ್ದು, ಏನ್ರಿ ಈ ರೀತಿ ಆಗಿದೆ ಅಂತಿದ್ದಾಗೆ ನಿನಗೆ ನಾನು ಇಷ್ಟ ಆಗೋದಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ ನನಗೆ ನೀವು ಯಾವತ್ತಿದ್ರೂ ಕೂಡ ಇಷ್ಟನೇ, ನಿಮ್ಮ ಮುಖದಿಂದ ನಿಮ್ಮ ಮುಖ ಸೌಂದರ್ಯ ನಿಜವಾಗ್ಲೂ ಕೂಡ ಮುಖ್ಯವಾಗುತ್ತೆ ಅಂತ ಚಾರುನ ಹಾಗೂ ಕೂಡ ರಾಮಾಚಾರಿ ಒಪ್ಕೋತಾನೆ.